ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Lucky geeta YouTube ಚಾನಲ್ಗೆ ಸ್ವಾಗತ. ನೋಡ್ರಿ, ಇವತ್ತು ನಾವು ಮಟರ್ ಪನ್ನೀರ್ ಮಾಡಾಕತ್ತಿದ್ದೀವಿ. ಆಮೇಲೆ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿರಿ. ಇವಾಗ ನಾವು
ನೋಡಿ, ಇವಾಗ ನಾವು ಮಟರ್ ಪನ್ನೀರ್ ಮಾಡಕತ್ತಿದ್ದೀವಲ್ಲ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಂತ ನೋಡೋಣ ಬನ್ನಿರಿ. ಮೊದಲಿಗೆ ಒಂದು ಎರಡು ಟೊಮೆಟೊನ ಉದ್ದುದಾಗಿ ಹೋಳ್ಕೊಂಡು ಇಟ್ಕೊಂಡಿದ್ದೀವಿ, ಎರಡು ಈರುಳ್ಳಿನ ಹೋಳಾಗಿ ಇಟ್ಕೊಂಡಿದ್ದೀವಿ, ಆಮೇಲೆ ಒಂದು ನಾಲ್ಕೈದು ಲವಂಗ, ಆಮೇಲೆ ಒಂದು ಸ್ವಲ್ಪ ಕಾಳು ಮೆಣಸು, ಆಮೇಲೆ ಒಂದು ಎರಡು ಏಲ ಏಲಕ್ಕಿ, ಒಂದು ಸ್ವಲ್ಪ ದಾಲ್ಚಿನ್ನಿ ಅಂತೀವಿ ನೋಡಿರಿ ಚಕ್ಕೆ ಅದು, ಆಮೇಲೆ ಒಂದು ನಾಲ್ಕೈದು ಎಸಳು ಲಸು ಬೆಳ್ಳುಳ್ಳಿ, ಆಮೇಲೆ ಒಂದು ಎರಡು ಮೆಣಸಿನ್ಕಾಯಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಅದ ರೀ. ಆಮೇಲೆ ಒಂದು ಸ ಅರ್ಧ ಇಂಚು ಶುಂಠಿನ ಸಣ್ಣದಾಗಿ ಉಳ್ಕೊಂಡಿದ್ದೀವಿ. ಇವಾಗ ನಾವು ಇದನ್ನೆಲ್ಲ ಹುರ್ಕೊಂಡು ರುಬ್ಕೊಳ್ಳೋಣ ಬನ್ನಿರಿ. ಇವಾಗ ನೋಡ್ರಿ, ಅದನ್ನು ನಾವು ತೆಗೆದಿಟ್ಕೊಂಡಿರೋ ಮಸಾಲೆನ ಹುರ್ಕೊಳ್ಳೋಕೆ ಎಣ್ಣೆ ಹಾಕ್ಕೊಂಡಿದ್ದೀವಿ. ಈಗ ಮೆಣಸಿನ್ಕಾಳು, ಲವಂಗ, ಚಕ್ಕೆ, ಆಮೇಲೆ ಏಲಕ್ಕಿ ಇವೆಲ್ಲನೂ ಒಮ್ಮೆಗೆ ಹಾಕ್ಕೊಂಡು ಬಿಡೋಣ್ರಿ. ಈಗ ಇದು ಗುಂಡ್ ಮೆಣಸಿನ್ಕಾಯಿ ಹಾಕೊಂಡ್ರಿ, ಬ್ಯಾಡಗಿ ಮೆಣಸಿನ್ಕಾಯಿ. ಇದಕ್ಕೆ ಬೆಳ್ಳುಳ್ಳಿ ಹಾಕೊಳ್ಳೋಣ್ರಿ, ಆಮೇಲೆ ಶುಂಠಿ. ಇವಾಗ ಇದಕ್ಕೆ ಈರುಳ್ಳಿ ಹಾಕೊಳ್ಳೋಣ್ರಿ. ಇದು ಇದು ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ರಿ, ಬೇಗ ಹುರಿದು ಬಿಡ್ತೈತಿ ಇದೆಲ್ಲ. ನೋಡ್ರಿ, ನಾವು ಮಟರ್ ಪನ್ನೀರ್ ಮಾಡಾಕತ್ತೀವಲ್ರಿ, ಮಟರ್ ಬೇಕೇ ಬೇಕು ಇದಕ್ಕೆ. ಹಾಗಾಗಿ ಇದನ್ನು ನಾವು ಒಂದು ಕಡೆ ಕುದಿಯಕ್ಕೆ ಇಟ್ಬಿಡೋಣ್ರಿ ಅಲ್ಲಿವರೆಗೂ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇಟ್ಬಿಡೋಣ್ರಿ. ಇವಾಗ ಅದು ಕುದ್ ಕುದಿಲಿ, ಅದೆಲ್ಲ ಹುರಿಯೋಷ್ಟರಲ್ಲೇ ಇದು ಕುದ್ಬಿಡ್ತಾರೆ. ಈ ಕಡೆ ಇದು ಕೂಡ ಹುರಿಯಾಕತ್ತೈತೆ ನೋಡ್ರಿ ಇವಾಗ. ಈಗ ನೋಡ್ರಿ, ಇದು ಟೊಮೆಟೊ ಹಾಕೊಂಡು ಬಿಡೋನು. ಒಂದು ಸ್ವಲ್ಪ ಕರ್ಬೇವು ಹಾಕೊಡ್ರಿ ಇದಕ್ಕೆ. ಈಗ ಇದು ರೆಡಿ ಆಗ್ಯದ ರೀ. ಇದನ್ನು ತಕ್ಕೊಂಡು ನಾವು ಮಿಕ್ಸರ್ಗೆ ಹಾಕೊಳ್ಳೋನು. ನೋಡ್ರಿ, ಈ ಪನ್ನೀರ್ನ ಹುರ್ಕೊಳ್ಳೋನು. ಈಗ ನೋಡ್ರಿ, ಕಡಾಯಿ ಕಾಯಿ ಹಾಕಿಟ್ಟಿದ್ದೀವಿ, ಅದಕ್ಕೆ ಎಣ್ಣೆ ಹಾಕೊಳ್ಳೋಣ ಸ್ವಲ್ಪ. ಪನ್ನೀರ್ ಹುರಿಯಾಕ್ರಿ ಇದು ಎಣ್ಣೆ ಈಗ ಸ್ವಲ್ಪ ಹಾಕೊಂಡ್ರು ನಡೆಯುತ್ತೆ ಇದಕ್ಕೆ. ಈಗ ನೋಡ್ರಿ, ನಾವು ಪನ್ನೀರ್ ಹಾಕೊಂಡಿದ್ದೀವಿ. ಈಗ ನೋಡ್ರಿ, ಅಷ್ಟಾಗ ನಮ್ದು ಈ ವಟಾಣಿ ಕಾಳು ಕುದ್ದಿದಾವ್ರಿ. ಒಂದು ಕುದಿ ಕುದಿಸ್ಕೊಂಡಿದ್ದೀವಿ. ಈಗ ಇದನ್ನ ತಕ್ಕೊಂಡು ಬಿಡೋಣ್ರಿ. ಈಗ ನೋಡ್ರಿ, ಇದಕ್ಕೆ ಪನ್ನೀರ್ಕ ಪಾನಿಗೆ ಕೊಡೋಣ. ಈಗ ನಾವು ಇದಕ್ಕೆ ಮೊದಲ ಕಡಾಯಿನ ಕಾಯಕ್ಕೆ ಇಟ್ಟಿದ್ದೀವಿ. ಇದಕ್ಕೊಂದು ಸ್ವಲ್ಪ ಸರಸು ಎಣ್ಣೆ ಹಾಕೊಳಕತ್ತಿದ್ದೀವಿ ರೀ.
ಎಣ್ಣೆ ಕಾದದ್ರಿ, ಈಗ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ, ಸ್ವಲ್ಪ ಕರಿಬೇವು ಹಾಕೊಳ್ಳೋಣ ರೀ. ಈಗ ರುಬ್ಬಿಟ್ಟಿರೋ ಮಸಾಲೆ ಹಾಕೊಳ್ಳೋಣ ರೀ. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೊಳ್ಳೋಣ ರೀ. ವಟಾಣಿ ಕಾಳು ಹಾಕೊಳ್ಳೋಣ ಈಗ ಮಟರ. ಈಗ ನೋಡ್ರಿ, ಸ್ವಲ್ಪ ನೀರು ಹಾಕೊಳ್ಳೋಣ. ಅದ ಮಿಕ್ಸಿ ಜಾರಿಗೆ ನಾನು ನೀರು ಹಾಕ್ಕೊಂಡು ಇದನ್ನು ಹಾಕೊಳಕತ್ತೀನಿ ರೀ. ರುಚಿಗೆ ನೋಡ್ಕೊಂಡು ಉಪ್ಪು ಹಾಕೊಳ್ರಿ. ಅವಾಗ ಹುರ್ಕೊಂಡಿರೋ ಪನ್ನೀರ್ ಹಾಕೊಳ್ಳೋಣ.
ಇವಾಗ ನಮ್ದು ಮಟರ್ ಪನ್ನೀರ ರೆಡಿ ಆಗಿದೆ ರೀ. ನೋಡಿದ್ರೆಲ್ಲ ನಾವು ಹೆಂಗೆ ಮಾಡಿದ್ವಿ ಅಂತ. ನೀವು ಕೂಡ ಮನೇಲಿ ಒಂದು ಸರ್ತಿ ಟ್ರೈ ಮಾಡಿರಿ. ಟೇಸ್ಟಿ ಮಟರ್ ಪನ್ನೀರ್ ಮಾಡಿ ತಿನ್ನಿರಿ. ಹೋಟೆಲ್ ಸ್ಟೈಲಲ್ಲೇ ನೀವು ಇವಾಗ ಮನೇಲಿ ಮಟರ್ ಪನ್ನೀರ್ ಮಾಡ್ಬೋದು ರೀ. ನಾವು ಕೂಡ ಈ ಥರ ಮಾಡಿದ್ದೀವಿ ರೀ. ಇದೇ ಥರ ನೀವು ಕೂಡ ಟ್ರೈ ಮಾಡಿರಿ. ಧನ್ಯವಾದಗಳು.